ಜನ ತೆರಿಗೆ ಕಟ್ತಾ ಇದ್ದಾರೆ, ಸರ್ಕಾರ ಏನೋ budget ಮಂಡನೆ ಮಾಡ್ತಾ ಇದೆ, ಆದರೆ ಈ ಹಣ ಜನರಿಗಾಗಿ ಬಳಕೆ ಆಗ್ತಾ ಇಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರು 8,000 ಕೋಟಿ ರೂಪಾಯಿಯ ಫ್ಲೈಟ್ ತಗೊಂಡ್ರು, ಅದೇ ರೀತಿಯಾಗಿ 20,000 ಕೋಟಿಯಲ್ಲಿ ಮನೆ ಕಟ್ಕೊಂಡ್ರು. ಇದೆಲ್ಲವೂ ಕೂಡ ಅವರಿಗೆ ಮಾತ್ರ ಬಳಕೆ ಆಗ್ತಾ ಇದೆ, ಜನಸಾಮಾನ್ಯರಿಗೆ ಬಳಕೆ ಆಗ್ತಾ ಇಲ್ಲ ಅಂತ ಕೇಂದ್ರ ಸರ್ಕಾರ ಪ್ರಧಾನಿ ವಿರುದ್ಧ ಹರಿಹಾಯ್ದಿದ್ದಾರೆ.
Sir, D for deprive. You spent 20,000 crore on revamping Central Vista. You did this to improve the homes of the rich, influential and powerful.
Abhishek ji, Abhishek ji, please, please, please listen, please. Abhishek ji, please, please. Abhishek ji, please, please, please.
What have you done for the homeless in the cities, in the towns, in the villages?
जो please सुनिए, Abhishek please सुनिए, जो इस सदन का एक प्लीज, एक मिनट, जो इस सदन का मेंबर नहीं है आप इनका बारे में बोल नहीं सकता है, प्लीज। ये सर ये रिकॉर्ड से निकाल दिया जाएगा, ये रिकॉर्ड से निकाल दिया जाएगा।
Sir, एक second. Sir, when he is speaking against Mamata Banerjee, is Mamata Banerjee a member of this house?
जो इस सदन का Member नहीं है, you please don't mention, please don't, please, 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 Dada, please, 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 please go back, please, please, आपको please, please, please.
Sir, D for deprive. You spent 20
ಇನ್ನು ಪಶ್ಚಿಮ ಬಂಗಾಳಕ್ಕೆ ಏನು ಸಿಕ್ತು, ಅದೇ ರೀತಿಯಾಗಿ ಬೇರೆ ಬೇರೆ ರಾಜ್ಯಗಳಿಗೆ ಏನು ಸಿಕ್ತು, ಇನ್ನು ಅದೇ ರೀತಿಯಾಗಿ NRC, CAA, NPR ಅಂತ ನೀವು ಮಾಡಕ್ಕೆ ಹೋದ್ರಿ. ಆ ಸಂದರ್ಭದಲ್ಲಿ ಜನರಿಗೆ ನೀವು ದಾಖಲೆ ಕೊಡ್ರಿ, ನೀವು ಇರೋದಕ್ಕೆ ಡಾಕ್ಯುಮೆಂಟ್ಸ್ ಕೊಡ್ರಿ ಅಂತ ಹೇಳಿದ್ರಿ. ಆದರೆ ಪಶ್ಚಿಮ ಬಂಗಾಳಕ್ಕೆ ನೀವು ಮಾಡಿದ್ದೇನು? ವೈಟ್ ಪೇಪರಲ್ಲಿ ಕೊಡ್ರಪ್ಪ, ಅದನ್ನು ವೈಟ್ ಪೇಪರಲ್ಲಿ ಆ ಡಾಕ್ಯುಮೆಂಟ್ಗಳನ್ನು ಕೊಡ್ರಿ. ಇನ್ನು ಅದೇ ರೀತಿಯಾಗಿ ಎಷ್ಟು ಮನೆಗಳನ್ನು ಕಟ್ಟಿದ್ರಿ ಪಶ್ಚಿಮ ಬಂಗಾಳದಲ್ಲಿ, ಇನ್ನು ಅದೇ ರೀತಿಯಾಗಿ ಮನ್ರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರಾ, ಅದಕ್ಕೂ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೊಡಿ ಅಂತ ಕೇಂದ್ರ ಸರ್ಕಾರಕ್ಕೆ abhishekbanerjee ದಾಖಲೆಗಳನ್ನು ಕೇಳುವಂತಹ ಕೆಲಸವನ್ನ ಮಾಡಿದ್ರು. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಕೇವಲ ತಮ್ಮ ಮಿತ್ರ ಪಕ್ಷಗಳಿಗೆ ಮಾತ್ರ ಇದೀಗ ಕೊಡುಗೆಯನ್ನು ಕೊಡ್ತಾ ಇದೆ, ಬೇರೆ ರಾಜ್ಯಗಳನ್ನು ಸಂಪೂರ್ಣವಾಗಿ ಕಡೆಗಣಿಸುವಂತಹ ಕೆಲಸವನ್ನ ಮಾಡಿದೆ. ಅದೇ ರೀತಿಯಾಗಿ ಇದು ಕೇವಲ ತಮ್ಮ ಮಿತ್ರ ಪಕ್ಷಗಳನ್ನು ಸಂತುಷ್ಟಿಪಡಿಸೋದಕ್ಕೆ, ಅವರನ್ನ ಸಂತಸಪಡಿಸೋದಕ್ಕೆ ಮಾತ್ರ ಈ budget ಅನ್ನ ಮಂಡನೆ ಮಾಡಲಾಗಿದೆ ಅಂತ abhishekbanerjee ಕೇಂದ್ರ ಸರ್ಕಾರವನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ.
As admitted by BJP MLA and the leader of opposition in Bengal Assembly, and proved right by the failed finance minister of this failed government yesterday. It's a crime against scheduled caste and scheduled tribes increased by 13% and 14% respectively from 2021 to 2023. Uttar Pradesh, they speak about double engine government.
They are trying to defame Bengal. But let me give you a data which was given by the Social Empowerment Justice Ministry last year, which was given by the minister himself in Rajya Sabha in June 2023, which proves that Uttar Pradesh have the highest number of cases of atrocities against Dalit, followed by Rajasthan.
Yes.
Sir, who is in power in Uttar Pradesh and Rajasthan? Can these two who were shouting at the top of their voices answer? Who is the Chief Minister of Uttar Pradesh? Who is the Chief Minister of Rajasthan? As admitted by BJP MLA and the leader of opposition in Bengal Assembly.
ಇನ್ನು ವಿಫಲವಾಗಿರುವಂತಹ ಕೇಂದ್ರ ಸರ್ಕಾರದ ವಿಫಲ ವಿತ್ತ ಸಚಿವೆಯವರು ಒಂದು ವಿಫಲವಾಗಿರುವಂತಹ budget ಅನ್ನ ಮಂಡನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಶೆಡ್ಯೂಲ್ಡ್ ಟ್ರೈಬು, ಶೆಡ್ಯೂಲ್ಡ್ ಕ್ಯಾಸ್ಟ್ಗಳು, ಹಿಂದುಳಿದ ವರ್ಗಗಳು, ದಲಿತರು ಎಲ್ಲರನ್ನ ಕಡೆಗಣಿಸುವಂತಹ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತು. ಈ ಬಜೆಟ್ನಲ್ಲಿ ಕೊಟ್ಟಿರೋದು ಏನು? ಯಾವುದನ್ನು ಕೊಡುವಂತಹ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಲಿಲ್ಲ. ಅದೇ ರೀತಿಯಾಗಿ ರಾಜ್ಯಗಳ ಒಂದು ಪ್ರತಿಷ್ಠೆಯನ್ನ ಕಾಪಾಡುವಂತಹ ಕೆಲಸವನ್ನ ಮಾಡಬೇಕಾಗಿತ್ತು. ಆದರೆ ಈ ಬಜೆಟ್ನಲ್ಲಿ ಏನಾಯಿತು? ರಾಜ್ಯಗಳಿಗೆ ಏನನ್ನು ಕೊಡುವಂತಹ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಲಿಲ್ಲ. ಕೊಟ್ಟಿದ್ದು ತಮ್ಮ ಮಿತ್ರ ಪಕ್ಷಗಳಿಗೆ ಮಾತ್ರ. ಇನ್ನು ಅದೇ ರೀತಿಯಾಗಿ ಈ ಒಂದು ಬಜೆಟ್ನಲ್ಲಿ ಕೇವಲ ತಮ್ಮ ಮಿತ್ರ ಪಕ್ಷಗಳಿಗೆ ಕೊಟ್ಟಿರುವಂಥದ್ದು. ಅದೇ ರೀತಿಯಾಗಿ ರೈತರನ್ನ ಕಡೆಗಣಿಸುವಂತಹ ಕೆಲಸವನ್ನ ಮಾಡಿದ್ರು. 3 ಕೃಷಿ ಕಾಯ್ದೆಗಳನ್ನು ಜಾರಿಗೆ ತಂದರು. ಆದರೆ 700 ರೈತರನ್ನ ಹತ್ಯೆ ಮಾಡುವಂತಹ ಕೆಲಸ ಮಾಡಿದ್ರು. 700 ಜನ ರೈತರು ಸಾವನ್ನಪ್ಪಿದ್ರು. ಆದರೆ ಸದನದಲ್ಲಿ ಯಾರಾದರೂ ಒಬ್ಬರು ನಿಂತು ಅವರಿಗೆ ಯಾರ್ಯಾರು ಸಾವನ್ನಪ್ಪಿದ್ರು ಆ ರೈತರಿಗೆ ಸಂತಾಪ ಸೂಚಿಸುವಂತಹ ಕೆಲಸವನ್ನ ಮಾಡಿದ್ರ? ಅದನ್ನು ಮಾಡುವಂತಹ ಕೆಲಸವನ್ನ ಯಾರೊಬ್ಬರು ಮಾಡಲಿಲ್ಲ. ಒಂದು ದಿನ ಬಂದರು, 3 ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡೆದುಕೊಳ್ಳುವಂತಹ ಕೆಲಸವನ್ನ ಮಾಡಿದ್ರು. ಆದರೆ ಯಾವ ಕಾರಣಕ್ಕಾಗಿ ಕೃಷಿ ಕಾಯ್ದೆಗಳನ್ನು ಜಾರಿಗೆ ತಂದಿದ್ರು ಯಾರಿಗೂ ಗೊತ್ತಾಗಲೇ ಇಲ್ಲ. ಇನ್ನು ಅದೇ ರೀತಿಯಾಗಿ ರೈತರ ಜೊತೆಯಲ್ಲಿ ಚರ್ಚೆ ಮಾಡುವಂತಹ ಕೆಲಸವನ್ನೂ ಕೂಡ ಇವರು ಮಾಡಲಿಲ್ಲ. ಇನ್ನು ಅದೇ ರೀತಿಯಾಗಿ ಸದನದಲ್ಲೂ ಕೂಡ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ ಅಂತ abhishekbanerjee ಮಾತನಾಡುವಂತಹ ಸಂದರ್ಭದಲ್ಲಿ speker ಅವರು ಇಂಟರ್ವ್ಯೂನಾದ್ರು, ಇಲ್ಲ 5.5 ಗಂಟೆ ನಾವು ಚರ್ಚೆಗೆ ಅವಕಾಶವನ್ನ ಮಾಡಿಕೊಟ್ವಿ ಅನ್ನುವಂತಹ ಮಾತನ್ನ speker ಅವರು ಹೇಳಿದ್ರು. ಆದರೆ speker ಅವರಿಗೆ ಪ್ರತ್ಯುತ್ತರ ಕೊಡುವಂತಹ ಕೆಲಸವನ್ನ abhishekbanerjee ಅವರು ಮಾಡಿದ್ರು. ಹೌದಾ, 5.5 ಗಂಟೆ ಹಾಗಾದ್ರೆ ಸಾಕಾಗಿತ್ತಾ? ಇಡೀ ದೇಶದಲ್ಲಿ ರೈತಾಪಿ ವರ್ಗವನ್ನ ಬದಲಾವಣೆ ಮಾಡುವಂತಹ ಒಂದು ಕಾಯ್ದೆ, 3 ಕೃಷಿ ಕಾಯ್ದೆಗಳು ಕೂಡ ಈ ಒಂದು ಕೃಷಿ ಚಟುವಟಿಕೆಯಲ್ಲಿ ಸಂಪೂರ್ಣವಾಗಿ ಬದಲಾವಣೆ ತರುವಂತಹ ಕಾಯ್ದೆಗಳಾಗಿತ್ತು. ಆದರೆ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದು ನೀವು 5.5 ಗಂಟೆ ಅಷ್ಟೇನಾ? ಅಷ್ಟೂ ಕೂಡ ಆಗಿಲ್ಲ. 5.5 ಗಂಟೆಯೂ ಕೂಡ ನೀವು ಚರ್ಚೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ ಅಂತ abhishekbanerjee speker ಓಂ ಬಿರ್ಲಾ ಅವರಿಗೆ ಪ್ರತ್ಯುತ್ತರ ಕೊಡುವಂತಹ ಕೆಲಸವನ್ನ ಮಾಡಿದ್ರು.
Come to farm bills. In 2020, the same Modi government unilaterally passed three contentious farm bills without any consultation with the farmers or farmer organization or any opposition party.
Please इसको रिकॉर्ड को क्लियर कर लो। इस सदन में 5.5 घंटे चर्चा हुई थी इस सदन में किसान विधेयक। हाँ चलो,
हुआ है, बिल पे कोई चर्चा नहीं हुआ है, बिल पे कोई चर्चा नहीं हुआ है सर।
किस पे? किसान बिल पर। जब speker बोलता है तो बोलता है और वो सही बोलता है।
सर, बिल पे कोई चर्चा नहीं हुआ है
आप करेक्ट करो अपने आप को। नो,
सर। वही उनका ताली बजाना खत्म हो जाए तो मैं बताऊं।
नहीं नहीं, पर माने एक मिनट मान्य सदस्य, एक मिनट मान्य सदस्य, जब मैं बोल रहा हूं तो मैं कभी गलत नहीं बोलता।
सर, आपने ये सदन का याद दिलाया ना सर, आपने ये सदन का याद दिलाया सर। आप मुझे एक चीज बता दीजिए, इस सदन में जो लोग ताली बजा रहे हैं, एक सेकंड सर, इस सदन में जो लोग ताली बजा रहे हैं 700 फार्मर।
किसान विधेयक पर साढ़े साढ़े।